ಸಮದ ಅಧ್ಯಕ್ಷ ಈ ಇತ್ತೀಚೆಗೆ ಸನ್ಮಾನ್ಯ ಡಾಕ್ಟರ್ ಡಾಕ್ಟರ್ ನಾಗಮೋಹನ್ ದಾಸ್ ಎಚ್ ಎನ್ ನಾಗಮೋಹನ್ ದಾಸ್ ಅವರ ನ್ಯಾಯಮೂರ್ತಿಗಳ ವರದಿಯ ಪ್ರಕಾರ ಕರ್ನಾಟಕ ಸರ್ಕಾರವು ಒಂದು ಜಾತಿ ಜನಗಣತಿಯ ಸಮೀಕ್ಷೆಯನ್ನ ಮಾಡಲಿಕ್ಕೆ ದಿನಾಂಕ ಮೇ ಐದರಿಂದ ಮೇ ಇಪ್ಪತ್ತ್ ಮೂರು ತನಕ ದಿನಾಂಕ ನಿಗದಿ ಮಾಡಿ ಗಣಿತಿದಾರರನ್ನ ಸಮೀಕ್ಷೆದಾರನ್ನ ಸಹ ಗಣತಿ ಮಾಡಲಿಕ್ಕೆ ಕಳಿಸಿದ್ದಾರೆ ಅದರಲ್ಲಿ ಗಣಿತಿದಾರರು ಸಮೀಕ್ಷೆದಾರರು ಮನೆ ಮನೆಗೆ ತೆರಳಿ ಸಮೀಕ್ಷೆ ಮಾಡುವಾಗ ಕೆಲವೊಂದು ನ್ಯೂನತೆಗಳನ್ನು ಮಾಡ್ತಾ ಇದಾರೆ ಏನಂತಂದ್ರೆ ನಾವು ವಡ್ಡರ್ ಕಾಲಂ ವಡ್ಡರ್ ಅಥವಾ ಭೂವಿ ಭೂವಿ ಇಪ್ಪತ್ ಮೂರು ಪಾಯಿಂಟ್ ಒಂದು ವೊಡರ್ ಇಪ್ಪತ್ಮೂರು ಪಾಯಿಂಟ್ ನಾಲ್ಕು ಅಂತ ಕಾಲ ಜಾತಿ ಕಾಲಂನಲ್ಲಿ ಎಂಟ್ರಿ ಮಾಡಬೇಕು ಅದನ್ನು ಬಿಟ್ಟು ಆದಿ ದ್ರಾವಿಡ ಆದಿ ಕರ್ನಾಟಕ ಆದಿ ಆಂಧ್ರ ಅಂತ ಹೇಳಿ ಜೀರೋ ಒನ್ ಜೀರೋ ಟೂ ಜೀರೋ ತ್ರೀ ಅಂತ ಎಂಟ್ರಿ ಜಾತಿ ಕಾಲಂನಲ್ಲಿ ಎಂಟ್ರಿ ಮಾಡಿ ಉಪಜಾತಿ ಕಾಲಂನಲ್ಲಿ ವಡ್ಡರ್ ಅಂತ ಎಂಟ್ರಿ ಮಾಡ್ತಾ ಇದ್ದಾರೆ ಇದು ತಪ್ಪು ಈ ರೀತಿ ಗಣತಿ ಸಮೀಕ್ಷೆದಾರರಿಗೆ ಸರಿಯಾದ ತರಬೇತಿಯನ್ನು ಕೊಡ್ಲಾರದಕ್ಕೆ ಆಗಿರ್ತದೆ ಅವರಿಗೆ ಮೊದಲೇ ತಿಳಿಸ್ಬೇಕಾಗಿತ್ತು ಜಾತಿ ಕೇಳಿ ಜಾತಿ ಹೇಳಿದ್ರೆ ಜಾತಿ ಎಂಟ್ರಿ ಮಾಡಿ ಅಂತ ಹೇಳ್ಬೇಕಾಗಿತ್ತು ಅದನ್ನ ಬಿಟ್ಟು ನೀವು ಒಂದು ಎರಡು ಮೂರು ಇವನ್ನ ಜಾತಿ ತಗೋರಿ ಆಮೇಲೆ ಉಪಜಾತಿ ಬೇರೆ ತಗೋಳ್ರಿ ಅಂತ ಹೇಳಿದಕ್ಕೆ ಅದೆಲ್ಲ ತಪ್ಪಾಗ್ತಾ ಇದೆ ಅದಕ್ಕೆ ಸರ್ಕಾರ ಅದನ್ನ ನ್ಯೂನತೆಗಳನ್ನ ಸರಿಪಡಿಸ್ಬೇಕು ಇನ್ನೊಂದಾಗಿ ಗಣತಿ ಸಮೀಕ್ಷೆದಾರರಿಗೆ ಕಾಲಾವಕಾಶ ಬೇಕಾಗ್ತದೆ ಅವರಿಗೆ ಹದಿನೇಳು ದಿನ ಇಪ್ಪತ್ತ್ ಮೂರು ದಿನದಲ್ಲಿ ಅವ್ರು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಮೂರು ತಿಂಗಳ ಮಿನಿಮಮ್ ಕಾಲಾವಕಾಶ ಬೇಕಾಗ್ತದೆ ಒಂದು ಮನೆಗೆ ಒಂದು ಎಂಟ್ರಿ ಮಾಡ್ಲಿಕ್ಕೆ ಉದಾಹರಣೆಗೆ ನಮ್ದೇ ಒಂದು ಮನೆಯಲ್ಲಿ ನಂದು ಎಂಟ್ರಿ ಮಾಡ್ಲಿಕ್ಕೆ ಅವರಿಗೆ ನಲವತ್ತು ನಿಮಿಷ ಟೈಮ್ ತೊಗೊಂಡಿದೆ ಯಾಕಂತಂದ್ರೆ ಸರ್ವರ್ ವರ್ಕ್ ಮಾಡ್ತಾ ಇಲ್ಲ ಅವರು ರಿಪೀಟ್ ರಿಪೀಟ್ ಮಾಡೋದು ಆಮೇಲೆ ಪ್ರೊಸೀಜರ್ ಅವ್ರಿಗೆ ಪರ್ಫೆಕ್ಟ್ ಇರಲಾರ್ದಕ್ಕೆ ನಿಧಾನ ಆಗಿದೆ ಅದೇ ರೀತಿಯಾಗಿ ಎಲ್ಲಾ ಮನೆಗಳಲ್ಲಿ ನಾವು ಟೈಮ್ ಕ್ಯಾಲ್ಕುಲೇಟ್ ಮಾಡಿದ್ರೆ ಒಂದ್ ದಿನದಲ್ಲಿ ಎಂಟು ತಾಸು ಅವ್ರು ಕೆಲಸ ಮಾಡ್ಬೇಕು ಎಂಟು ತಾಸ ಮಾಡ್ಬೇಕಾದ್ರೆ ಒಂದ್ ದಿನದಲ್ಲಿ ಅವರು ಎಂಟರಿಂದ ಹತ್ತು ಅಷ್ಟೇ ಸಮೀಕ್ಷೆ ಮಾಡ್ತಾರೆ ಇವರು ಎಲ್ಲಾ ಮನೆಗಳು ಮಾಡ್ಬೇಕಾದ್ರೆ ಸಮ ಸುಮಾರಾಗಿ ಒಂದು ಮೂರು ತಿಂಗಳ ಅವ್ರಿಗೆ ಟೈಮ್ ಬೇಕಾಗ್ತದೆ ಸಮಯ ಬೇಕಾಗ್ತದೆ ಅದರಿಂದ ಸರ್ಕಾರ ಮುಂದ ಕಾಲವನ್ನು ವಿಸ್ತರಣೆ ಮಾಡಿ ಅವರಿಗೆ ಸರಿಯಾದ ತರಬೇತಿಯನ್ನು ಮಾಡಿ ಅವ್ರಿಗೆ ಕಾಲಂಗಳಲ್ಲಿ ಯಾವ ರೀತಿ ಭರ್ತಿ ಮಾಡಬೇಕು ದತ್ತಾಂಶಗಳನ್ನು ಯಾವ ರೀತಿ ಕಲೆಕ್ಟ್ ಮಾಡಬೇಕು ಅಂತಕ್ಕಂಥದನ್ನು ಸಮರ್ಪಕವಾಗಿ ತಿಳಿ ಹೇಳಿ ಅವರಿಗೆ ಕಳ್ಸಬೇಕಂತ ಹೇಳಿ ಇನ್ನೊಂದ್ಸಲ ಬೇಕಾದ್ರೆ ಒಂದ್ ದಿನ ಅವ್ರಿಗೆ ಇನ್ನೊಂದು ಸಲ ಯಾವ ಯಾವ ತಪ್ಪುಗಳಾಗಿವೆಲ್ಲ ಸರಿಕೊಳ್ಳಲಿಕ್ಕೆ ಒಂದು ತರಬೇತಿಯನ್ನು ಕರೆಸಿ ಅವರಿಗೆಲ್ಲ ತಿಳಿ ಹೇಳಿ ಇನ್ನೊಂದು ಇನ್ನೊಂದು ಬಾರಿ ಅವರಿಗೆ ಕಳ್ಸಬೇಕಂತ ಹೇಳಿ ನಮ್ದು ಒಂದು ಮನವಿ ಇದೆ ಇಲ್ಲ ಸರ್ ಟ್ವೆಂಟಿ ಒನ್ ಅದನ್ನು ನಮ್ದೆ ಸರ್ ಟ್ವೆಂಟಿ ನಮ್ದು ಟ್ವೆಂಟಿ ಫೈವ್ ನಮ್ದೆ ಬಿ ಮತ್ತು ಡಬ್ಲ್ಯೂ ಅವನು ನಮಗೆ ಯಾವ ಮೂರಲ್ಲಿ ಯಾವ್ದು ಎಂಟ್ರಿ ಮಾಡಿದ್ರು ಟ್ವೆಂಟಿ ಒನ್ ಟ್ವೆಂಟಿ ತ್ರೀ ಪಾಯಿಂಟ್ ಸೆವೆನ್ ತನಕ ನಮಗೆ ನಮ್ಗೆ ಅದು ಎಂಟ್ರಿ ಮಾಡ್ಬೇಕು ಅದು ಬಿಟ್ಟು ಜೀರೋ ಒನ್ ಜೀರೋ ಟು ಜೀರೋ ತ್ರೀ ಎಂಟ್ರಿ ಮಾಡಿದ್ರೆ ತಪ್ಪದು ಅದು ಆಗಬಾರದು